ಮನೆ ಕಟ್ಟುವುದು, ಅದರಲ್ಲಿ ವಾಸಿಸುವುದು ಇವೆಲ್ಲ ನಮ್ಮ ಜೀವನದ ಮೂಲಭೂತ ಅವಶ್ಯಕತೆಗಳು. ಆದರೆ ಮನೆಯನ್ನು ಹೇಗೆ ಬಳಸಬೇಕು, ವಸ್ತುಗಳನ್ನು ಯಾವ ದಿಕ್ಕಿನಲ್ಲಿ ಇಡಬೇಕು, ಯಾವ ದಿಕ್ಕು ಯಾವ ಶಕ್ತಿಯನ್ನು ಹೊಂದಿದೆ ಎಂಬುದು ಭಾರತೀಯ ವಾಸ್ತುಶಾಸ್ತ್ರದಲ್ಲಿ ವಿಶೇಷವಾಗಿ ವಿವರಿಸಲಾಗಿದೆ. ಮನೆಗೆ ಹಣದ ಹರಿವು ಕಡಿಮೆಯಾದಾಗ, ಸಾಲಗಳು ಹೆಚ್ಚಾದಾಗ, ದುಡ್ಡು ಕೈಯಲ್ಲಿ ಉಳಿಯದೆ ಖರ್ಚಾಗುವಾಗ ಜನಸಾಮಾನ್ಯರು ನಮ್ಮ ಮನೆಯಲ್ಲೇನಾದರೂ ತಪ್ಪಾಗಿದೆಯೇ ಎಂಬ ಪ್ರಶ್ನೆ ಕೇಳಿಕೊಳ್ಳುತ್ತಾರೆ. ಇಂತಹ ಸಂದರ್ಭಗಳಲ್ಲಿ ವಾಸ್ತುಶಾಸ್ತ್ರವು ನೀಡುವ ಸೂಚನೆಗಳಲ್ಲಿ ಬೀರು ಅಂದರೆ ಸೇಫ್ ಲಾಕರ್ ಇಡುವ ದಿಕ್ಕು ಅತ್ಯಂತ ಮುಖ್ಯ. ಮನೆಗೆ ಹಣ ಬರುವ ಮಾರ್ಗಗಳು ಅನೇಕ ಇದ್ದರೂ ಹಣ ನಿಲ್ಲುವುದು ಕೂಡ ಈಕ್ವಲಿ ಇಂಪಾರ್ಟೆಂಟ್. ಅದಕ್ಕಾಗಿ ಸರಿಯಾದ ದಿಕ್ಕು ಮತ್ತು ಸರಿಯಾದ ರೀತಿಯಲ್ಲಿ ಬೀರುವಿನ ವ್ಯವಸ್ಥೆ ಅಗತ್ಯ. ವಾಸ್ತುವಿನಲ್ಲಿ ದಿಕ್ಕುಗಳ ಮಹತ್ವ ಹೇಗಿರುತ್ತೆ ಅನ್ನೋದನ್ನ ನೋಡೋಣ. ಭಾರತೀಯ ಸಂಸ್ಕೃತಿಯಲ್ಲಿ ಪ್ರತಿಯೊಂದು ದಿಕ್ಕಿಗೂ ಒಂದು ಶಕ್ತಿ ಇದೆ ಎಂದು ನಂಬಲಾಗಿದೆ. ಉತ್ತರ ಅಂದರೆ ನಾರ್ತ್, ಕುಬೇರನ ದಿಕ್ಕು, ಹಣ, ಐಶ್ವರ್ಯ, ಸುಭಿಕ್ಷತೆ. ಪೂರ್ವ ಈಸ್ಟ್, ಸೂರ್ಯೋದಯದ ದಿಕ್ಕು, ಹೊಸಾರಂಭ, ಬೆಳಕು, ಅನುಗ್ರಹ. ದಕ್ಷಿಣ ಸೌತ್, ಯಮನ ದಿಕ್ಕು, ನಿಯಮ, ನಿಯಂತ್ರಣ. ದಕ್ಷಿಣ ಪಶ್ಚಿಮ ಸೌತ್ ವೆಸ್ಟ್, ನೈಋತ್ಯ ದಿಕ್ಕು, ಸ್ಥಿರತೆ ಮತ್ತು ಭದ್ರತೆಗೆ ಆದ್ಯತೆ ಕೊಡುತ್ತದೆ. ಹಣದ ಬೀರುವಿನ ವಿಷಯ ಬಂದಾಗ ಈ ದಿಕ್ಕುಗಳು ಇನ್ನಷ್ಟು ಮಹತ್ವವನ್ನು ಪಡೆದುಕೊಳ್ಳುತ್ತವೆ. ಬೀರು ಇರುವ ಜಾಗ ಯಾವುದು ಸರಿಯಾದದ್ದು ಎಂಬುದನ್ನು ತಿಳಿಯೋಣ. ವಾಸ್ತು ಪ್ರಕಾರ ಬೀರು ಅಥವಾ ಹಣದ ಲಾಕರ್ ಅನ್ನು ದಕ್ಷಿಣ ಪಶ್ಚಿಮ ಅಂದರೆ ನೈಋತ್ಯ ಭಾಗದಲ್ಲಿ ಇಡುವುದು ಅತ್ಯಂತ ಶುಭಕರ. ಈ ದಿಕ್ಕು ಮನೆಯ ಸ್ಥಿರತೆಯ ಶಕ್ತಿಯನ್ನು ಹೊಂದಿರುತ್ತದೆ. ಈ ಜಾಗದಲ್ಲಿ ಬೀರುವನ್ನು ಇಟ್ಟಾಗ ಹಣ ನಿಲ್ಲುತ್ತದೆ, ಖರ್ಚು ನಿಯಂತ್ರಿತವಾಗುತ್ತದೆ, ಆರ್ಥಿಕ ಸ್ಥಿತಿ ನಿಧಾನವಾಗಿ ಮೇಲೇರಲಾರಂಭಿಸುತ್ತದೆ. ನೈಋತ್ಯ ದಿಕ್ಕಿನಲ್ಲಿ ಪೆಟ್ಟಿಗೆ ಇಟ್ಟರೂ ಅದರ ಬಾಗಿಲು ಉತ್ತರಕ್ಕೆ ಅಥವಾ ಪೂರ್ವಕ್ಕೆ ತೆರೆದಂತೆ ಇಡಬೇಕು. ಇದರಿಂದ ಮಹಾಲಕ್ಷ್ಮಿ ಮತ್ತು ಕುಬೇರನ ಅನುಗ್ರಹ ದೊರೆಯುತ್ತದೆ ಎನ್ನುವ ನಂಬಿಕೆ ಇದೆ. ಯಾವ ದಿಕ್ಕಿಗೆ ಬೀರುವಿನ ಬಾಗಿಲು ತೆರೆಯಬಾರದು ಎಂಬುದನ್ನು ತಿಳಿಯೋಣ. ಬೀರುವಿನ ಬಾಗಿಲು ತೆರೆಯುವ ದಿಕ್ಕು ತಪ್ಪಿದ್ದರೆ ಹಣದ ಶಕ್ತಿ ದುರ್ಬಲವಾಗುತ್ತದೆಂದು ವಾಸ್ತುಶಾಸ್ತ್ರ ಹೇಳುತ್ತದೆ. ಈ ದಿಕ್ಕುಗಳಿಗೆ ಬೀರು ಬೀರುವನ್ನು ತೆರೆಯಬಾರದು. ದಕ್ಷಿಣಕ್ಕೆ ತೆರೆದಾಗ ಹಣ ಹೆಚ್ಚು ಕಾಲ ಕೈಯಲ್ಲಿ ಉಳಿಯುವುದಿಲ್ಲ. ಪಶ್ಚಿಮಕ್ಕೆ ತೆರೆದಾಗ ನೀರಿನಂತೆ ಹಣ ಹೊರಹೋಗುತ್ತದೆ. ವಾಯುವ್ಯ ಅಂದರೆ ನಾರ್ತ್ ವೆಸ್ಟ್ಗೆ ತೆರೆದಾಗ ಗಾಳಿಯಂತೆ ಹಣ ಹರಿದು ಹೋಗುವ ಸಾಧ್ಯತೆ ಹೆಚ್ಚಾಗಿರುತ್ತದೆ. ಆಗ್ನೇಯ ದಿಕ್ಕು ಸೌತ್ ಈಸ್ಟ್, ಅಗ್ನಿಶಕ್ತಿ, ಹಣದ ಕಳೆದು ಹೋಗುವ ಸೂಚನೆಯನ್ನು ಈ ದಿಕ್ಕು ಸೂಚಿಸುತ್ತದೆ. ಒಟ್ಟಿನಲ್ಲಿ ಬೀರುವಿನ ಬಾಗಿಲು ಉತ್ತರ ಅಥವಾ ಪೂರ್ವಕ್ಕೆ ಮಾತ್ರ ತೆರೆಯುವಂತೆ ಇರಿಸಬೇಕು.
ಬೀರುವಿನ ಒಳಗೆ ಇರಿಸಲೇಬೇಕಾದ ಶುಭ ವಸ್ತುಗಳ ಬಗ್ಗೆ ಒಂದಷ್ಟು ವಿಚಾರಧಾರೆ. ಹಣದ ಶಕ್ತಿ ಬೆಳೆಯಲು ಪೆಟ್ಟಿಗೆಯೊಳಗೆ ಕೆಲವು ಶುಭಕಾರಕ ವಸ್ತುಗಳನ್ನು ಇರಿಸಬಹುದಾಗಿದೆ. ಹಳದಿ ಬಣ್ಣದ ಬಟ್ಟೆ ಹಾಸಿ ಅದರ ಮೇಲೆ ಹಣವನ್ನು ಇಡುವುದು, ಗೋಮತಿ ಚಕ್ರ, ಹಳದಿ ಕವಡೆಗಳು, ಲಕ್ಷ್ಮೀ ನಾಣ್ಯ ಬೆಳ್ಳಿಯದಾಗಿದ್ದರೆ ಒಳ್ಳೆಯದು. ಅರಿಶಿಣ ಶುಭದ ಸಂಕೇತ. ಸುವಾಸನೆ ನೀಡುವ ಕರ್ಪೂರ ಅಥವಾ ಸುಗಂಧ ದ್ರವ್ಯ. ಪೆಟ್ಟಿಗೆ ತೆರೆದಾಗ ಒಳಗಿನಿಂದ ಸ್ವಚ್ಛತೆ ಮತ್ತು ಸುಗಂಧದ ಭಾವನೆ ಬರಬೇಕು. ಬಹುಸಾರಿ ಕುಟುಂಬಗಳು ಕೆಳಗಿನ ತಪ್ಪುಗಳನ್ನು ಮಾಡುತ್ತಾರೆ. ಇದರಿಂದ ಆರ್ಥಿಕ ಶಕ್ತಿ ಕುಗ್ಗುತ್ತದೆ. ಬೀರುವಿನ ಮೇಲೂ ಅಥವಾ ಅದಕ್ಕೆ ಅಂಟಿಕೊಂಡಿರುವ ಕನ್ನಡಿ, ಇದು ಹಣದ ಶಕ್ತಿಯನ್ನು ಹಿಂತಿರುಗುವ ಹಿಂತಿರುಗಿಸುವಂತೆ ಮಾಡುತ್ತದೆ. ಹಣದ ಜೊತೆಗೆ ಕೋರ್ಟ್ ಕೇಸ್ ಪತ್ರಗಳು, ಸಮಸ್ಯೆಗೆ ಸಂಬಂಧಿಸಿದ ದಾಖಲೆಗಳನ್ನು ಇಡುವುದರಿಂದ ಹಣದ ಶಕ್ತಿ ದುರ್ಬಲವಾಗುತ್ತದೆ. ಪೆಟ್ಟಿಗೆ ಖಾಲಿ ಇಡುವುದರಿಂದ ಹಣದ ಶಕ್ತಿ ದುರ್ಬಲವಾಗುತ್ತದೆ. ಕನಿಷ್ಠ ಒಂದು ನಾಣ್ಯವನ್ನಾದರೂ ಇಡಬೇಕು. ಉತ್ತರದ ಗೋಡೆಯಲ್ಲಿ ಕೆಂಪು ಬಣ್ಣ ಬಳಸುವುದು ಹಣದ ಹರಿವಿಗೆ ವಿರೋಧವಾಗಿರುತ್ತದೆ. ಗಿರವಿಯಿಟ್ಟು ತಂದುಕೊಂಡ ಬಂಗಾರವನ್ನು ನೇರವಾಗಿ ಪೆಟ್ಟಿಗೆಯಲ್ಲಿ ಇಡಬಾರದು. ಮೊದಲು ಹಾಲು ನೀರಿನಲ್ಲಿ ಶುದ್ಧಗೊಳಿಸಬೇಕು. ಪೆಟ್ಟಿಗೆಯ ಆರೈಕೆ ಮತ್ತು ಶುಭ ಶಕ್ತಿಯ ಆಹ್ವಾನೆಯನ್ನ ಮಾಡುವುದು. ಹಣ ಇಡುವ ಸ್ಥಳವನ್ನು ಶುಭಶಕ್ತಿಯ ಸ್ಥಾನ ಎಂದು ಕರೆಯುತ್ತಾರೆ. ಆದ್ದರಿಂದ ವಾರಕ್ಕೆ ಒಂದು ಅಥವಾ ಎರಡು ಬಾರಿ ಬೀರುವಿನ ಹೊರಭಾಗವನ್ನು ತೊಳೆಯಬೇಕು. ಒಳಗೆ ಹಣವನ್ನು ಅಂದವಾಗಿ ಸರಿಯಾಗಿ ವಿಂಗಡಿಸಿ ಇಡಬೇಕು. ಕಪ್ಪು ಬಟ್ಟೆಗಳನ್ನು ಬಳಸುವುದನ್ನು ತಪ್ಪಿಸಬೇಕು. ಬೀರುವಿನ ಬಾಗಿಲಿನ ಮೇಲೆ ಅರಿಶಿಣದಿಂದ ಸ್ವಸ್ತಿಕ್ ಚಿಹ್ನೆ ಬರೆಯಬ ಬರೆಯಬಹುದು. ಈ ಚಿಕ್ಕ ಕ್ರಮಗಳಿಂದ ಮನೆಯಲ್ಲಿ ಪಾಸಿಟಿವ್ ಶಕ್ತಿ ಹೆಚ್ಚಾಗುತ್ತದೆ. ಹಣ ಬರುವುದು ಕಷ್ಟವಲ್ಲ, ಆದರೆ ಬರುವ ಹಣ ಉಳಿಯುವುದು ಮುಖ್ಯ. ವಾಸ್ತುಶಾಸ್ತ್ರದ ಪ್ರಕಾರ ಬೀರುವಿನ ದಿಕ್ಕು ಮತ್ತು ಅದರ ಬಾಗಿಲಿನ ಮುಖಭಾಗ ನಮ್ಮ ದಿನನಿತ್ಯದ ಆರ್ಥಿಕ ಸ್ಥಿರತೆಗೆ ಪರಿಣಾಮಕಾರಿಯಾಗಿ ಕೆಲಸ ಮಾಡುತ್ತದೆ. ಸರಿಯಾದ ದಿಕ್ಕಿನಲ್ಲಿ ಬೀರುವನ್ನು ಇಟ್ಟು ಅದರೊಳಗೆ ಶುಭಕರ ವಸ್ತುಗಳನ್ನು ಇರಿಸಿ ಪೆಟ್ಟಿಗೆಯನ್ನು ಸದಾ ಸ್ವಚ್ಛ ಮತ್ತು ಸಂಯೋಜಿತವಾಗಿ ಇಟ್ಟರೆ ಮನೆಯಲ್ಲಿ ಹಣದ ಹರಿವು ಹೆಚ್ಚಾಗಿ ನೇರವಾಗುತ್ತದೆ ಎಂದು ಅನೇಕರು ಅನುಭವಿಸಿದ್ದಾರೆ. ವಾಸ್ತು ನಿಯಮಗಳನ್ನು ಶತಶತಮಾನಗಳಿಂದ ಪಾಲಿಸಲಾಗುತ್ತಿದ್ದು, ಇಂದಿನ ನಗರದ ಸಣ್ಣ ಮನೆಗಳಲ್ಲೂ ಈ ಮಾರ್ಗಗಳನ್ನು ಅನುಸರಿಸುವುದು ಸುಲಭ. ಮನೆಯಲ್ಲಿ ಪಾಸಿಟಿವ್ ಶಕ್ತಿ ಹೆಚ್ಚಲಿ, ಹಣದ ಸುಭಿಕ್ಷತೆ ಸದಾ ಇರಲಿ, ಇದೇ ಅಂತಿಮ ಆಶಯ. ಇದೇ ರೀತಿ ಇನ್ನಷ್ಟು ಉಪಯುಕ್ತ ವಿಚಾರಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು.